ನಿಮಗೆಲ್ಲ ಬೇಕಾಗಿರುವಂತಹದ್ದು ಸೌಜನ್ಯಗೆ ನ್ಯಾಯ ತಾನೆ? ಸತ್ಯವಾಗಿಯೂ ಖಂಡಿತವಾಗಿಯೂ ನಿಮ್ಮೆಲ್ಲರ ಉದ್ದೇಶಗಳು ಆ ಹೆಣ್ಣು ಮಗು ಸೌಜನ್ಯಾಳಿಗೆ ನ್ಯಾಯವನ್ನು ಕೊಡಿಸುವಂತಹದ್ದು ಮಾತ್ರ ಆಗಿದೆ ತಾನೆ? ಹಾಗಾದ್ರೆ ನೀವೆಲ್ಲ ನಾನು ಹೇಳುವ ಹಾಗೆ ಮಾಡ್ತೀರಾ? ನಿಮ್ಮ ಕೈಯಲ್ಲಿ ನಾನು ಹೇಳುವ ಹಾಗೆ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ಅದಕ್ಕಿಂತ ಮುಂಚೆ ನಿಮ್ಮ ನಿಮ್ಮ ತಲೆಯಲ್ಲಿ ಏನಾದ್ರೂ ಸ್ವಲ್ಪ ಸ್ವಲ್ಪ ಬುದ್ಧಿ ಇದ್ದರೆ ನಿಮ್ಮನ್ನೇ ನೀವು ಒಂದೆರಡು ಪ್ರಶ್ನೆಗಳನ್ನು ಮಾಡ್ಕೊಳ್ಳಿ. ನಮಗೆ ಬೇಕಾಗಿರುವಂತಹದ್ದು ಸೌಜನ್ಯಗೆ ನ್ಯಾಯನ ಅಥವಾ ಸೌಜನ್ಯ ಹೆಸರಿನಲ್ಲಿ ಮುಖವಾಡವನ್ನು ಧರಿಸಿ ನಕಲಿ ಹೋರಾಟಗಳನ್ನು ನಡೆಸುತ್ತಿರುವಂತಹ ಹೋರಾಟಗಾರರಿಗೆ ಬೆಂಬಲನ ಅಂತ. ಹಾಗೆ ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ಸೌಜನ್ಯ ಪ್ರಕರಣದ ತನಿಖೆಯ ಒಂದೆರಡು ಪುಟಗಳನ್ನು ಓದ್ದಲೇನೆ ಯಾವನ್ಯಾವನು ಕಲರ್ ಕಲರ್ ಆಗಿ ಬಣ್ಣ ಬಣ್ಣಗಳನ್ನು ತುಂಬಿ AI ತುಂಬಿತ ವಿಡಿಯೋಗಳನ್ನು ನೋಡಿ, ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ, ಅಲ್ಲಿ ಇಲ್ಲಿ ವಿಡಿಯೋಗಳನ್ನು ನೋಡಿಕೊಂಡು ದಯಮಾಡಿ ಇಲ್ಲಿ ಬಂದು ನನ್ನ ಬಳಿ ಬಂದು ಚರ್ಚೆನ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮೆಲ್ಲರಿಗೂ ಒಂದು ಮಾಹಿತಿ, ಈಗಾಗಲೇ ರಚಿಸಿರುವಂತಹ ತನಿಖಾ ತಂಡ ಏನಿದೆ, SIT ತನಿಖಾ ತಂಡ, ಅದು ವಿಶೇಷವಾಗಿ ಸೌಜನ್ಯ ಪ್ರಕರಣಕ್ಕೆ ಅಂತ ವಿಶೇಷವಾಗಿ ಏನು ಆ ತಂಡವನ್ನು ರಚಿಸಿಲ್ಲ. ಆ SIT ರಚಿಸಿರುವಂತಹದ್ದು ಸಾವಿರಾರು ಬುರುಡೆಗಳ ತನಿಖೆಯನ್ನು ನಡೆಸುವಂತಹ ಉದ್ದೇಶದಿಂದ ಸಾವಿರಾರು ಬುರುಡೆಗಳನ್ನು ಹುಡುಕೋದಕ್ಕೆ ಈ SIT ತಂಡವನ್ನು ರಚಿಸಿರುವಂತಹದ್ದು. ಈಗೇನು ನಿಮಗೆಲ್ಲ ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ಬೇಕು ತಾನೆ? ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ಬೇಕು ಅಂದರೆ ಇರುವಂತಹದ್ದು ಒಂದೇ ದಾರಿ. ನೀವೆಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಕಿರ್ಚಾಡ್ಕೊಳ್ಳಿ, ಏನೇ ಧರಣಿಗಳನ್ನು ಮಾಡಿ, ಏನೇ ತನಿಖೆಗಳು ನಡೀಲಿ, ಆ ಹೆಣ್ಣು ಮಗುವಿಗೆ ನ್ಯಾಯ ದೊರೆಯೋದಿಲ್ಲ. ಇದು ನನ್ನ ಅನುಭವದ ಮಾತು. ನಾನು ತುಂಬಾ ತುಂಬಾ ವರ್ಷಗಳಿಂದ ನೋಡಿಕೊಂಡು ಬಂದಿರುವಂತಹ ಇದು ನನ್ನ ಅನುಭವದ ಮಾತು. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗ್ಲೇಬೇಕು ಅಂದ್ರೆ ಇವಾಗ ನೀವು ಯಾರ ಮೇಲೆಲ್ಲ ಸಂಶಯವನ್ನ ಪಡ್ತಿದ್ದೀರಾ ನೋಡಿ, ಯಾರ ಮೇಲೆಲ್ಲ ಅನುಮಾನವನ್ನ ಪಡ್ತಾ ಇದ್ದೀರಾ, ಅದೇನು ಬೇರೆಯವ್ರ ಹೆಸರು ಹೇಳೋದಕ್ಕೆ ಇದು ಭಯವನ್ನ ಪಡ್ತಾರೆ. ನಾನು ಹೇಳ್ತೀನಿ, ಅನುಮಾನ ಪಡ್ತಾ ಇರೋಂತಹದನ್ನೇ ಧರ್ಮಸ್ಥಳದ ಧರ್ಮಾಧಿಕಾರಿಯ ಮೇಲೆ, ಆಡಳಿತ ಮಂಡಳಿಯ ಮೇಲೆ, ಹಾಗೆ ಧರ್ಮಾಧಿಕಾರಿಯವರ ಸಂಬಂಧಿಕರ ಮೇಲೆ, ಕೆಲವೊಂದಷ್ಟು ವ್ಯಕ್ತಿಗಳ ಮೇಲೆ ಅನುಮಾನವನ್ನ ಪಡ್ತಿದ್ದೀರ. ಇವಾಗ ನೋಡಿ, ಅವರೆಲ್ಲರೂ ಮಂಪರು ಪರೀಕ್ಷೆಯನ್ನ ತೆಗೆದುಕೊಳ್ಳೋದಕ್ಕೆ, ಅಂದ್ರೆ ಮಂಪರು ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೋದಕ್ಕೆ ಅವರೆಲ್ಲರೂ ಸಹ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಅವರೆಲ್ಲದಕ್ಕೂ ಸಹ ತಯಾರಿದ್ದಾರೆ. ಯಾವ ರೀತಿಯಾದಂತಹ ತನಿಖೆಗಳು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಯಾವ ರೀತಿಯಾದಂತಹ ಪರೀಕ್ಷೆಯನ್ನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವರೆಲ್ಲರೂ ಸಹ ಸಿದ್ಧರಿದ್ದಾರೆ. ಈಗ ನೀವು ಪ್ರಶ್ನೆಗಳನ್ನ ಮಾಡ್ತಿರಲ್ಲ, ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು ಅಂತ, ನೀವುಗಳು ಹೋರಾಟವನ್ನ ಮಾಡಬೇಕಾಗಿರುವಂತಹದ್ದು ಸೌಜನ್ಯ ಅವರವರ ತಾಯಿಗೆ. ಆ ಇಬ್ರು ಹೋರಾಟಗಾರರಿದ್ದಾರಲ್ಲ, ಒಬ್ಬ ಬಾಂಬರ್, ಹಾಗೆ ಇನ್ನೊಬ್ರು ಯಾರ್ಯಾರು ಇದ್ದಾರೆ ಅವರು, ಹಾಗೆ ಯೂಟ್ಯೂಬರ್ಸ್ಗಳು. ಈ ತನಿಖೆಯಲ್ಲಿ ಅಂದ್ರೆ ಸೌಜನ್ಯ ಪ್ರಕರಣದಲ್ಲಿ ಯಾರೆಲ್ಲ ತುಂಬಾ ತುಂಬಾ ಮುತುವರ್ಜಿಯನ್ನು ವಹಿಸ್ತಾ ಇದ್ದಾರೆ, ಈ ಎಲ್ಲ ವ್ಯಕ್ತಿಗಳು ಯಾರ್ಯಾರು ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಎಲ್ಲರದೂ ಮಂಪರು ಪರೀಕ್ಷೆಯನ್ನ ಮಾಡಿಸ್ಲೇಬೇಕು. ಆಗ ಮಾತ್ರ ನೋಡಿ ಈ ಸೌಜನ್ಯ ಮಗುವಿಗೆ ನ್ಯಾಯ ದೊರೆಯುವಂತಹದ್ದು. ಇಲ್ಲ ಅಂದ್ರೆ ಖಂಡಿತವಾಗಿಯೂ ಸಾಧ್ಯವೇ ಇಲ್ಲ ಈ ಪ್ರಕರಣದಲ್ಲಿ ಸೌಜನ್ಯಗೆ ನ್ಯಾಯ ದೊರೆಯೋದಕ್ಕೆ. ಇದು ನನ್ನ ಅನುಭವದ ಮಾತು. ನಾನು ಈ ಪ್ರಕರಣವನ್ನು ತುಂಬಾ ತುಂಬಾ ದಿನಗಳಿಂದ ನೋಡ್ಕೊಂಡ್ಬಂದು, ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀನಿ.
ಯಾರೆಲ್ಲ ಮಂಪರು ಪರೀಕ್ಷೆಯನ್ನ ತೆಗೆದುಕೊಳ್ಳೋದಕ್ಕೆ, ಅಂದ್ರೆ ಪರೀಕ್ಷೆಗೆ ನಾವು ಬರೋದಿಲ್ಲಪ್ಪ, ಇದಕ್ಕೆ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತ ಯಾರು ಹಿಂದೇಟಾಕ್ತಾರೆ ನೋಡಿ, ಅವರೇ ದೊಡ್ಡ ಕಳ್ಳರು. ಈಗ ಅಂದ್ರೆ ಸೌಜನ್ಯಗೆ ಅನ್ಯಾಯವನ್ನ ಮಾಡಿರುವಂತಹದ್ದು ಅವರೇನೆ. ಅಂತಹವರು ಸಿಗಾಕೊಳ್ತಾರೆ. ಅಂಥವ್ರು ಸಿಕ್ಕ ನಂತರ ಅಂಥವ್ರಿಗೆ ಕೆರ ಕೆರ ಚಪ್ಪಲಿ ಕಿತ್ತುವಾಗ ಹೊಡೀರಿ. ಅದಕ್ಕೆ ಒಂದು ಸತ್ಯ ಅನ್ನೋದಿರುತ್ತೆ, ಅದಕ್ಕೆ ಒಂದು ನ್ಯಾಯಯುತವಾದಂಥ ಇರುತ್ತೆ. ಸುಮ್ಮನೆ ಸಿಕ್ಕ ಸಿಕ್ಕವರ ಮೇಲೆಲ್ಲ ಗೂಬೆನ ಕೂರಿಸೋದಂತಹದ್ದಲ್ಲ. ಕೇಳ್ರಿ, ಇವಾಗ ಮಂಪರು ಪರೀಕ್ಷೆಗೆ ಬರ್ತೀರಾ? ನಿಮ್ಮ ಕೈಲಿ ಸಾಧ್ಯವಾಗುತ್ತಾ? ಅವ್ರ ಕೈಲಿ ಒಂದು ಅರ್ಜಿಯನ್ನು ಹಾಕ್ಸಿ ಕೇಳಿ, ನಾವು ಸಿದ್ಧರಿದ್ದೀವಪ್ಪ ಮಂಪರು ಪರೀಕ್ಷೆಗೆ, ನ್ಯಾಯಾಲಯ ನಮ್ಮನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಅಂದ್ಬಿಟ್ಟು ಒತ್ತಡವನ್ನು ಹೇರಿ. ಯಾಕೆ ಬೇರೆಯವ್ರ ಮೇಲೆಲ್ಲ ಎಗರಾಡೋಕ್ಕಾಗುತ್ತೆ, ಕೂಗಾಡೋದಕ್ಕಾಗುತ್ತೆ, ಏನ್ ದೊಡ್ಡ ದೊಡ್ಡದಾಗಿ ಹೋರಾಟವನ್ನೆಲ್ಲ ಮಾಡೋಕ್ಕಾಗುತ್ತೆ? ಒಳಪಡಿಸೋದಕ್ಕೆ ಹೇಳ್ರಿ, ನಂತರ ಗೊತ್ತಾಗುತ್ತೆ ಯಾರ್ಯಾರ ಬಂಡವಾಳಗಳು ಎಲ್ಲೆಲ್ಲಿ ಏನೇನಿದ್ದಾವೆ ಅಂತ ಅಂದ್ಬಿಟ್ಟು. ಈ ರೀತಿಯಾಗಿ ಏನಾದ್ರು ಪ್ರಶ್ನೆ ಮಾಡಿದ್ರೆ ಅದೆಲ್ಲೆಲ್ಲಿ ಇರ್ತಾರೋ ಮೂಲೆ ಮೂಲೆಗಳಲ್ಲಿ ಬಂದ್ಬಿಡ್ತಾರೆ. ನಿಮ್ಮ ಮನೆಯ ಅಕ್ಕಾಗೋ ತಂಗಿಗೋ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಆಗಿದ್ದಿದ್ರೆ ಇದೇ ಥರ ಮಾತನಾಡ್ತಿದ್ದ ಅಂತ. ಅಯ್ಯೋ ನಿಮ್ಮ ಮುಖಗಳಿಗೆ, ನಮ್ಮನೆ ಹೆಣ್ಮಕ್ಳಿಗೆ ಈ ರೀತಿಯಾಗಿ ಆಗಿದ್ದಿದ್ರೆ ಈ ರೀತಿಯಾಗಿ ನಮ್ಮ ನಮ್ಮ ಮನೆಯ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಹಣವನ್ನು ಸಂಪಾದನೆಯನ್ನ ಮಾಡ್ಕೊಳ್ತಿರ್ಲಿಲ್ಲ. ಎಷ್ಟು ಬಂತು ಪೇಮೆಂಟ್ ಅಂತೆ? ಯಾರು ನಿಮ್ಮ ಅಪ್ಪದಿರ್ ಬಂದು ಕೊಟ್ಟಿದ್ದೀರಾ ಪೇಮೆಂಟ್ಗಳನ್ನ? ಎಲ್ಲಿಂದ ಬಂದ್ಬಿಡ್ತದೆ ಪೇಮೆಂಟ್ಗಳು? ಯಾವನ್ ಬಂದು ಕೊಟ್ಬಿಡ್ತಾನೆ? ನಮ್ಮನ್ನ ಪೇಮೆಂಟ್ ಗಿರಾಕಿಗಳು ಅಂತ ಕೇಳುವಂತಹ ನಿಮ್ಗಳಿಗೆ ಯೋಗ್ಯತೆ ಅರ್ಹತೆ ಇಲ್ವಾ? ಹೋರಾಟದ ಹೆಸರಿನಲ್ಲಿ ಕೋಟಿ ಕೋಟಿ ಹಣವನ್ನು ಸಂಪಾದನೆಯನ್ನ ಮಾಡ್ಕೊಂಡಿದ್ದೀರಾ, ಎಲ್ಲಿಂದ ಬಂತ್ರಯ್ಯ ಅಂತ ಕೇಳ್ರು. ಕೇಳಿ ಪ್ರಶ್ನೆನ, ಯಾಕಾಗೋದಿಲ್ವಾ? ಕೇಳಿ. ಇನ್ನೊಂದು, CBIಗೂ ಸಾಕ್ಷಿಗಳನ್ನ ನೀಡಲಿಲ್ಲ, SITಗೂ ಎತ್ತಕ್ಕಾಗಿ ಇವಾಗ ಸಾಕ್ಷಿಗಳನ್ನ ನೀಡ್ತಿಲ್ಲ. ಸಾಕ್ಷಿಗಳನ್ನ ಇಟ್ಕೊಂಡು ಏನು ಉಪ್ಪಿನಕಾಯಿ ಹಾಕೊಂಡು ನೆಕ್ತಿದ್ದೀರಾ? 360 HD quality ಅಂತೆ. ನಾಳೆ ಲೈವಲ್ಲಿ ಕೊಡ್ತೀನಿ, ನಾಳೆ ಲೈವಲ್ಲಿ ಕೊಡ್ತೀನಿ, ಕೊಡ್ತಾನೆ ಅವರೇ. ಎಲ್ಲಿಂದ ಕೊಡ್ತಿದ್ದಾರೆ? ಯಾವ ರೀತಿಯಾಗಿ ನಮ್ಮ ಹಿಂದೂಗಳನ್ನ ಬ್ರೈನ್ ವಾಶ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಕ್ಲಿಯರ್ ಆಗಿ ಹೇಳ್ತೀನಿ ಕೇಳಿ. ಈ ಹೋರಾಟದ ಬಗ್ಗೆ ನಾನು ನೋಡ್ಕೊಂಡ್ ಬಂದಿರೋದ್ರಿಂದ, ನೀವೇನಾದ್ರೂ ಈ ಹೋರಾಟಗಾರರ ವಿರುದ್ಧವಾಗಿ ಮಾತನಾಡ್ತೀರಾ, ತಗೊಳ್ಳಿ ಪ್ರಾರಂಭ ಮಾಡ್ತಾರೆ. ಏ ಇವನು ಸೌಜನ್ಯ ವಿರುದ್ಧವಾಗಿ, ಇವನು ಹೆಣ್ಣು ಮಕ್ಕಳ ವಿರುದ್ಧವಾಗಿ, ಇವನು ಸೌಜನ್ಯ ವಿರುದ್ಧವಾಗಿ ನಿಂತಿರೋದು. ಈ ರೀತಿಯಾಗಿ ನಮ್ಮ ವಿರುದ್ಧವಾಗಿ ತಿರುಗಿ ಬಿದ್ದುಬಿಡ್ತಾರೆ. ಹೋರಾಟಗಾರರ ವಿರುದ್ಧವಾಗಿ ಮಾತನಾಡಿದ್ರೆ ಸೌಜನ್ಯಗಾರರ ವಿರುದ್ಧ ಇದ್ದ ಹಾಗೆ. ಧರ್ಮಸ್ಥಳದ ಪರವಾಗಿ ಮಾತನಾಡಿ ತಗೊಳ್ಳಿ ಬರ್ತಾರೆ, ಏ ಇವರೆಲ್ಲ ಅತ್ಯಾಚಾರಿಗಳ ಪರ, ಇವರೆಲ್ಲ ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದಾರೆ ಅಂತ. ಇದೇ ರೀತಿಯಾಗಿ ಹಿಂದೂಗಳನ್ನ ಬ್ರೈನ್ ವಾಶ್ ಮಾಡಿಬಿಟ್ಟಿರೋದು. ಬರೀ ಹೊಲಸು ಹೊಲಸು ಮಾತುಗಳನ್ನು ಆಡ್ಕೊಂಡು ಇವ್ರುಗಳು ಇನ್ನು ಮತ್ತೊಂದು ಹೆಣ್ಣಿಗೆ ನ್ಯಾಯವನ್ನು ಕೊಡ್ತಾರಂತೆ. ನಿಮ್ಮ ಯೋಗ್ಯತೆಗಳಿಗೆ ನೀವುಗಳೇನೆ ಹೊಲಸು ಹೊಲಸು ಮಾತನಾಡ್ತೀರಾ ಬಾಯಿ ತೆರೆದ್ರೆ. ಈ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾ ಇರೋಂಥವ್ರು ಯಾರು ನೋಡಿದ್ದೀರಾ? ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ಪ್ರಾರಂಭದಲ್ಲಿ ಈ ಹೋರಾಟ ಸರಿಯಾಗಿ ನಡೀತಿತ್ತು. ಯಾವಾಗ ಯಾವಾಗ ಬೇರೆಯವರೆಲ್ಲ ಈ ಹೋರಾಟದ ಹಾದಿಯನ್ನು ಧರ್ಮಸ್ಥಳದ ವಿರುದ್ಧವಾಗಿ ತೆಗೆದುಕೊಂಡ್ರೋ ಅವಾಗಲೇ ಎಲ್ಲ ಹಾಳಾಗೋಗಿತ್ತು. ಇವತ್ತು ನೋಡಿ, ಯಾರೆಲ್ಲ ಹಿಂದೂಗಳ ವಿರುದ್ಧವಾಗಿ ಹೋರಾಟಗಳನ್ನು ನಡೆಸ್ತಾ ಇದ್ರು ಅಂಥವ್ರೇ ನಾವು ಸೌಜನ್ಯಕ್ಕೆ ನ್ಯಾಯ ಕೊಡ್ತೀವಿ ಅಂತ ಬಂದಿದ್ದಾರೆ. ಯಾರೆಲ್ಲ ಬಿಜೆಪಿಯವರ ವಿರುದ್ಧವಾಗಿ ಹೋರಾಟಗಳನ್ನು ನಡೆಸ್ತಿರೋ ಅಂಥವರು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದಿದ್ದಾರೆ. ಈ ನಕಲಿ ಸಾಹಿತಿಗಳು, ಎಡಪಂಥೀಯ ಸಿದ್ಧಾಂತಗಳನ್ನು ಮೈಗೆ ತುಂಬಿಸ್ಕೊಂಡಿರೋಂಥವ್ರು, ಈ ಏನಂತ ಹೇಳ್ತಾರೆ ಕಮ್ಯುನಿಸ್ಟ್ಗಳು, ಎಡಪಂಥೀಯರು, ಕೆಲವೊಂದಷ್ಟು ಬುದ್ಧಿ ಇಲ್ಲದಂತಹ ಲದ್ದಿಜೀವಿಗಳು, ಈ ನಕಲಿ ಸಾಹಿತಿಗಳು, ಇಂಥವರೇನೆ ಬರೀನಿ.
ನಾವು ಸೌಜನ್ಯಗೆ ನ್ಯಾಯವನ್ನು ಕೊಡಿಸ್ತೀವಿ ಅಂತ ಬಂದು ನಿಂತಿರುವಂತಹದ್ದು. ಇವರ ಉದ್ದೇಶಗಳು ಸೌಜನ್ಯಗೆ ನ್ಯಾಯ ಕೊಡಿಸುವಂತಹದ್ದಲ್ಲ. ಇವರ ಉದ್ದೇಶ ಏನಿದ್ರು ದುರುದ್ದೇಶವನ್ನ ಇಟ್ಕೊಂಡು ಬಂದಿರುವಂತಹದ್ದು. ಅವ್ರಿಗೊಂದು ಪ್ರಕರಣ ಬೇಕಾಗಿತ್ತು, ಆ ಪ್ರಕರಣಕ್ಕಾಗಿ ಈ ಪ್ರಕರಣವನ್ನು ತೆಗೆದುಕೊಂಡಿದ್ದಾರೆ. ಬಕ್ರಾಗ್ತಾ ಇರೋಂತಹದ್ದು ನೀವುಗಳು. ಅವರ ಉದ್ದೇಶಗಳೇ ಬೇರೆ ಬೇರೆ ಇದ್ದಾವೆ. ಇದನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ನಿಮಗೆ ನಿಜವಾಗಿಯೂ ಸತ್ಯವಾಗಿಯೂ ನಿಮ್ಮ ಮನಸ್ಸಿನಲ್ಲಿ ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯವನ್ನು ಕೊಡಿಸಲೇಬೇಕು ಅನ್ನುವಂತಹ ಏನಾದರೂ ಉದ್ದೇಶವಿದ್ದರೆ ದಯಮಾಡಿ ಸಾಕ್ಷಿಗಳನ್ನು ನೀಡೋದಕ್ಕೆ ಹೇಳಿ. ಹಾಗೆ ಆ ಹೋರಾಟಗಾರರು ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಸ್ವಇಚ್ಛೆಯಿಂದ ನ್ಯಾಯಾಲಯಕ್ಕೆ ಒಂದು ಅರ್ಜಿನ ಹಾಕುವ ಹಾಗೆ ಮಾಡಿ. ನಾವು ಮಂಪರು ಪರೀಕ್ಷೆಯನ್ನು ತೆಗೆದುಕೊಳ್ಳೋದಕ್ಕೆ ಒಳಪಡೋದಕ್ಕೆ ನಾವೆಲ್ಲರೂ ಸಹ ಸಿದ್ಧರಿದ್ದೇವೆ ಅಂತ ಆ ಯೂಟ್ಯೂಬರಿಂದ ಹಿಡಿದು ಎಲ್ಲರನ್ನೂ ಹಾಕಿ ಒಳಗಡೆ ಮಂಪರು ಪರೀಕ್ಷೆನ ಮಾಡಿಸಿ ಸತ್ಯ ಅನ್ನೋದು ಗೊತ್ತಾಗುತ್ತೆ. ಅದು ನಿಜವಾಗಿ ಸತ್ಯವನ್ನ ಪಡ್ಕೊಳ್ಳೋಂತಹದ್ದು, ನ್ಯಾಯವನ್ನ ಪಡ್ಕೊಳ್ಳೋಂತಹದ್ದು. ಬಿಟ್ಬಿಡ್ತಾರೆ ರೀಲ್ಸ್ ಅಂತೆ, ಒಂದೆರಡು ಸಾಂಗ್ ಹಾಕೊಂಬಿಟ್ಟಂತೆ. ನ್ಯಾಯ ಕೇಳೋ ರೀತಿನ ಇದು. ಹೀಗೆ ಬಿಟ್ಬಿಟ್ರೆ ಮುಂದೆ ಎಲ್ಲ ನ್ಯಾಯಗಳು ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಸಿಕ್ಬಿಡ್ತವೆ. ಆಗ್ಬಿಡಿ, ನೀವೇನೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳಾಗ್ಬಿಡಿ, ಸೋಷಿಯಲ್ ಮೀಡಿಯಾದಲ್ಲೇ ತೀರ್ಮಾನ ಕೊಟ್ಬಿಡಿ. ಈ ಕೆಲಸವನ್ನ ನಿಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯವಾದ್ರೆ ಹೇಳಿ, ಸಾಧ್ಯವಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಕೊನೆಯ ಅಸ್ತ್ರ ಇದೆಯಲ್ಲ, ಏನ್ ಹೇಳಿ ಕೊನೆಯ ಅಸ್ತ್ರ? ಈ SIT ತನಿಖಾ ತಂಡ ಸರಿ ಇಲ್ಲ, ನಮಗೆ ಕೇರಳ ಸರ್ಕಾರ ತನಿಖೆಯನ್ನು ನಡೆಸಬೇಕು, ಈ SIT ತಂಡವನ್ನು ಬದಲಾಯಿಸಿ, ಅಥವಾ ರಾತ್ರೋರಾತ್ರಿ ಧರ್ಮಸ್ಥಳದ ದನಿಗಳು ಕಾಡಿನಲ್ಲಿರುವಂತಹ ಸಾವಿರಾರು ಸಾವಿರಾರು ಬುರುಡೆಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಎಲ್ಲೋ ಬೇರೆ ಕಡೆ ಬಿಸಾಕ್ಬಿಟ್ಟಿದ್ದಾರೆ, ಹಿಂಗೆ ಹೇಳ್ಬಿಡೋದು ಕೊನೆಗೆ. ಪೊಲೀಸ್ನವರೇನೆ, SIT ತನಿಖೆಯವರೇನೆ ಧರ್ಮಸ್ಥಳದವರ ಜೊತೆ ಮಿಂಗಲ್ ಆಗ್ಬಿಟ್ಟಿದ್ದಾರೆ, ಹಣ ಇಸ್ಕೊಂಡ್ಬಿಟ್ಟಿದ್ದಾರೆ ಕೋಟಿ ಕೋಟಿ. ನೆಕ್ಸ್ಟ್ ಇನ್ನೊಂದು ಸೃಷ್ಟಿ ಆಗ್ತವೆ, ಇವೆಲ್ಲ ನಮಗೆ ಗೊತ್ತು, ತುಂಬಾ ತುಂಬಾ ವರ್ಷಗಳಿಂದ ನೋಡ್ಕೊಂಡ್ ಬಂದಿರೋರು. ನೆಕ್ಸ್ಟ್ ಇನ್ನೊಂದು ಕತೆ ರೆಡಿ ಆಗ್ತಿರುತ್ತೆ, ಮತ್ತೊಂದು ಹೊಸದಾದಂತಹ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ. ಹೆಂಗೋ ಧಾರಾವಾಹಿಗಳು ನೋಡಿ ತುಂಬಾ ತುಂಬಾ ಅಭ್ಯಾಸ ಆಗಿದೆಯಲ್ಲ. ನೀವೆಲ್ಲ ಉದ್ಧಾರ ಆದಾಗೆ ನಾನು ಹೇಳಿರುವ ರೀತಿಯಾಗಿ ಮಾಡಿದ್ರೆ ಆ ಮಗುವಿಗೆ ನ್ಯಾಯ ಸಿಗುತ್ತೆ. ಇಲ್ಲ ಅಂದ್ರೆ ಖಂಡಿತವಾಗಿಯೂ ಒಂದು ಮುಗಿದು ಹೋದಂತಹ ಅಧ್ಯಾಯ ಅಂತ ಸುಮ್ಮನೆ ಆಗ್ಬಿಡಿ. ಖಂಡಿತವಾಗಿ ನಾನು ಹೇಳ್ತಿರುವಂತಹ ಮಾತು ಸತ್ಯವಾದಂತಹದ್ದು. ನೀವೆಷ್ಟೇ ಕಿರಿಚ್ಕೊಂಡು ಹೋರಾಟಗಳನ್ನು ಮಾಡಿ ಏನೇ ಕುಣಿದಾಡಿದ್ರು, ರಸ್ತೆಯಲ್ಲಿ ಬಿದ್ದು ಹೊಡೆದಾಡಿದ್ರು ಹೊರಲಾಡಿದ್ರು ಏನೂ ಪ್ರಯೋಜನ ಇಲ್ಲ. ಇಂತಹ ಮಾತನ್ನ ಸತ್ಯವನ್ನ ಅರ್ಥವನ್ನ ಮಾಡ್ಕೊಳ್ಳಿ. ನಾನು ಪ್ರಾರಂಭದಲ್ಲಿ ನಿಮ್ಮ ಹಾಗೇನೆ ನಂಬಿದ್ದೆ, ಅಂದ್ರೆ ತುಂಬಾ ವರ್ಷಗಳ ಹಿಂದೆ, ಅಂದ್ರೆ 2015, 16, 17 ಆ ಸಮಯದಲ್ಲಿ. ನಂತರ ನಮಗೂ ಬಂಡವಾಳಗಳು ಗೊತ್ತಾಯ್ತು ಎಲ್ಲೆಲ್ಲಿ ಹೋರಾಟದ ಹಾದಿ ತಪ್ಪಿದೆ ಅಂತ. ನಂತರ ನಾವು ಸಹ ನೀವು ಮಾಡಿ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದು ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.